ಎಲ್ಲರಿಗೂ ನಮಸ್ಕಾರ. ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಹೃದಯಪೂರ್ವಕ ಸುಸ್ವಾಗತ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ನಮನಗಳು. ಇಂದಿನ ಈ ಸಂಚಿಕೆಯಲ್ಲಿ ಏನು ಒಳ ಮೀಸಲಾತಿ ಬಗ್ಗೆ ಏನು ಚರ್ಚೆ ನಡೀತಿತ್ತೋ ಅದು ಬಿಗ್ ಅಪ್ಡೇಟನ್ನು ನಾವು ಇವತ್ತು ನೋಡೋಣ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಯಾವುದೇ ನೇಮಕಾತಿ ಆಗಿಲ್ಲ ಅಂತ ಹೇಳಿ ಧಾರವಾಡ, ಬಿಜಾಪುರ ಕೆಲವು ಕಡೆ ಏನು ಸ್ಪರ್ಧಾರ್ಥಿಗಳು ಸ್ಟ್ರೈಕ್ ಮಾಡಿದ್ರು, ಅದಕ್ಕೆ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟಿದೆ. ಯಾಕಂದರೆ ಇದೇ ರೀತಿ ಒಳ ಮೀಸಲಾತಿ ಎನ್ನುವ ಗುಂಗನ್ನ ಈ ಸರ್ಕಾರ ಇದೇ ರೀತಿ ಮುಂದೆ ತಂದು ತಂದು ಎಷ್ಟು ದಿನ ಅಂತ ನೇಮಕಾತಿಯನ್ನು ಮುಂದೂಡ್ಬೇಕಂತ ಇದೆ ಅಂತ ಇನ್ನೂ ನಮಗೆ ತಿಳಿತಾ ಇಲ್ಲ. ಯಾಕಂದರೆ ಎಷ್ಟೋ ಜನಕ್ಕೆ ಏಜ್ ಬಾರ್ ಆಗ್ತಿದೆ, ಎಷ್ಟೋ ಎಷ್ಟೋ ಜನಕ್ಕೆ ಮನೇಲಿ ಕಷ್ಟ. ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಸರ್ಕಾರ ಬೇಗನೆ ಈ ನೇಮಕಾತಿಯನ್ನು ಪ್ರಾರಂಭಿಸ್ಬೇಕಂತೇಳಿ ಮತ್ತೊಮ್ಮೆ ನಾವು ಕೇಳ್ಕೊತೀವಿ. ಇವತ್ತಿನ ಈ ಸಂಚಿಕೆಯಲ್ಲಿ ನೇಮಕಾತಿಗೆ ಮಧ್ಯಂತರ ತಡೆಯನ್ನು ಹೈಕೋರ್ಟ್ ನೀಡಿದೆ. ಸರ್ಕಾರಕ್ಕೆ ನೋಟಿಸ್ ಕೊಟ್ಟು ನೇಮಕಾತಿಗೆ ಮಧ್ಯಂತರ ತಡೆ ನೀಡಿದೆ. ಯಾಕೆ ಹಾಗಾದರೆ? ಎಲ್ಲ ಸುಸೂತ್ರವಾಗಿ ನಡೆದಿತ್ತಲ್ಲ, ಇನ್ನೇನಿದೆ ಅನ್ನೋದಾದರೆ ಆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ ನಾವು. ರಾಜ್ಯ ಸರ್ಕಾರ ಅನುಷ್ಠಾನಗೊಳಿಸಿರುವ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರ್ಗೀಕರಣ ಪ್ರಶ್ನಿಸಿ ಸಲ್ಲಿಕೆಯಾಗಿರುವ ಅರ್ಜಿ ಸಂಬಂಧ ಸರ್ಕಾರಕ್ಕೆ ನೋಟಿಸ್ ಜಾರಿಗೊಳಿಸಿ ಹೈಕೋರ್ಟ್ ಆದೇಶ ನೀಡಿದೆ. ಅರ್ಜಿಯ ಮುಂದಿನ ವಿಚಾರಣೆಯವರೆಗೆ ಒಳ ಮೀಸಲಾತಿಯ ರೋಸ್ಟರ್ ವರ್ಗೀಕರಣದ ಅನ್ವಯ ಯಾವುದೇ ನೇಮಕಾತಿ ಮಾಡಿಕೊಳ್ಳದಂತೆ. ನೋಡಿ, ಎಂಥ ವಿಪರ್ಯಾಸ ಅಂತಂದರೆ, ಎಷ್ಟೋ ಜನ ಧಾರವಾಡ, ಬಿಜಾಪುರ ಮತ್ತು ಬೆಂಗಳೂರಲ್ಲಿ ಓದ್ಕೊಂತ ಕುಂತೈತ್ರಿ. ಅವರಿಗೆ ಇಷ್ಟೊಂದು ತಡ ಮಾಡಿದರೆ ಅವ್ರ ಲೈಫ್ ಏನು ಮುಂದೆ ಅಂತ ಸರ್ಕಾರ ಅದನ್ನು ಎಚ್ಚೆತ್ಕೋಬೇಕಂತೇಳಿ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ. ಸರ್ಕಾರದ ಆದೇಶ ಪ್ರಶ್ನಿಸಿ ಕರ್ನಾಟಕದ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಒಕ್ಕೂಟ ಬಿ ಎಚ್ ಮಂಜುನಾಥ ಸೇರಿದಂತೆ ಹತ್ತು ಮಂದಿ ಸಲ್ಲಿಸಿರುವ ಅರ್ಜಿಯನ್ನು ಗುರುವಾರ ವಿಚಾರಣೆ ನಡೆಸಿದ ನ್ಯಾಯಾಧೀಶ ಸೂರಜ್ ಗೋವಿಂದರಾಜ್ ಅವರ ಏಕಸದಸ್ಯ ಪೀಠ ಈ ಮಧ್ಯಂತರ ಆದೇಶ ಮಾಡಿದೆ. ಬನ್ನಿ, ಹಾಗಾದರೆ ಏನಂತ ಕ್ಲಿಯರ್ ಆಗಿ ಮಾಹಿತಿ ನೋಡೋಣ. ಕೆಲ ಕಾಲ ಅರ್ಜಿ ಆಲಿಸಿದ ನ್ಯಾಯಾಲಯ ರಾಜ್ಯ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆಗೆ ನೋಟಿಸ್ ಜಾರಿಗೊಳಿಸಿ ಎರಡು ವಾರಗಳಲ್ಲಿ ಆಕ್ಷೇಪ ಸಲ್ಲಿಸುವಂತೆ ಅರ್ಜಿಯನ್ನ ನವೆಂಬರ್ ಹದಿಮೂರು ನೋಡಿ ನವೆಂಬರ್ ಹದಿಮೂರಕ್ಕೆ ವಿಚಾರಣೆಯನ್ನು ಮುಂದೂಡಿ ನಿಗದಿಪಡಿಸಿದೆ. ಇದೇ ವೇಳೆ ಪ್ರಕರಣ ಸಂಬಂಧ ನೇಮಕಾತಿ ಪ್ರಕ್ರಿಯೆ ಮುಂದುವರಿಸಬಹುದಾದರೂ ಅರ್ಜಿಯ ಮುಂದಿನ ವಿಚಾರಣೆಯವರೆಗೆ ಒಳ ಮೀಸಲಾತಿ ರೋಸ್ಟರ್ ವರ್ಗೀಕರಣದ ಅನ್ವಯ ಯಾವುದೇ ನೇಮಕಾತಿಗಳನ್ನು ಮಾಡಿಕೊಳ್ಳದಂತೆ ಸರ್ಕಾರವನ್ನು ನಿರ್ಬಂಧಿಸಿ ಹೈಕೋರ್ಟ್ ಮಧ್ಯಂತರ ಆದೇಶ ನೀಡಿದೆ. ನೋಡಿ, ಇದು ಎಂತಂದರೆ ಎಷ್ಟೋ ಜನಕ್ಕೆ ಕಣ್ಣಲ್ಲಿ ನೀರು ಬರ್ತಾ ಇದೆ. ಇದು ನೇಮಕಾತಿ ಎಷ್ಟು ತಡ, ಯಾರೋ ಒಬ್ಬ ಸಚಿವರು ಬರ್ತಾರೆ, ನೇಮಕಾತಿ ಇಷ್ಟು ಪೋಸ್ಟ್ ಖಾಲಿ ಇದೆ, ಅಷ್ಟು ಪೋಸ್ಟ್ ಖಾಲಿ ಇದೆ, ಈ ವಾರದಲ್ಲಿ ನೇಮಕಾತಿ, ಮುಂದಿನ ವಾರ ನೇಮಕಾತಿ ಅಂತ ಹೇಳಿ ಇದೇ ಥರ ಆಸೆ ಹುಟ್ಟಿಸಿ ಹುಟ್ಟಿಸಿ ಸ್ಪರ್ಧಾ ಮಿತ್ರರು ಇವತ್ತು ನಮ್ಮ ಸ್ನೇಹಿತರು ಎಲ್ಲ ಧಾರವಾಡದಲ್ಲಿ ಬೇರೆ ಬೇರೆ ಕೋಚಿಂಗ್ ಸೆಂಟರ್ಗಳಲ್ಲಿ ಕೋಚಿಂಗ್ ಮಾಡ್ಕೊಂತ ಲೈಬ್ರರಿ ಫೀಸ್ ಕಟ್ಟೋಕ್ಕಾಗ್ದಲೆ ಓದ್ಕೊಂತ ಇವತ್ತಲ್ಲ ನಾಳೆ ನಮಗೆ ನ್ಯಾಯ ಸಿಗ್ತತಿ, ಇವತ್ತಲ್ಲ ನ್ಯಾಯ ನಾಳೆ ನಮಗೆ ನೇಮಕಾತಿ ಪ್ರಾರಂಭ ಮಾಡೇ ಮಾಡ್ತಾರಂತ ನಂಬಿಕೆಯಲ್ಲಿ ಕೂತ್ಕೊಂಡ್ರೆ ಈ ಸರ್ಕಾರಕ್ಕೆ ಎಷ್ಟು ವಿಘ್ನಗಳು ಬರ್ತಾ ಇದೆ ಅಂತಂದರೆ ಅದು ನಾವು ಊಹೆನೂ ಮಾಡ್ಕೊಳಕ್ಕಾಗ್ತಿಲ್ಲ. ಬನ್ನಿ, ಹಾಗಾದರೆ ಮೀಸಲು ಇಕ್ಕಳದಲ್ಲಿ ಸರ್ಕಾರ ಬನ್ನಿ ಏನು ಹಾಗಾದರೆ ಅಂತ ನೋಡೋಣ. ಈ ನವೆಂಬರ್ ಮೊದಲ ವಾರದಲ್ಲಿ ಹೈಕೋರ್ಟ್ ತೀರ್ಪು ಅಂತ ಬಂದಿದೆ, ತೆಲಂಗಾಣ ಎಫೆಕ್ಟ್ ಸಾಧ್ಯತೆ. ಹಾಗಾದ್ರೆ ಏನು ತೆಲಂಗಾಣ ಎಫೆಕ್ಟ್ ಸಾಧ್ಯತೆ ಅಂದರೆ ಇದು ಸಂಪೂರ್ಣವಾಗಿ ನೋಡೋಣ, ಎಲ್ಲರಿಗೂ ಮಾಹಿತಿ ಇದ್ರ ಬಗ್ಗೆ ಗೊತ್ತಿರಲಿ ನಿಮಗೆ ಅಂತೇಳಿ ಹೇಳ್ತಾ ಇದ್ದೀನಿ. ನೋಡಿ, ಒಳ ಮೀಸಲಾ ಒಳ ಮೀಸಲು ಹಂಚಿಕೆ ಮಾಡಿ ಪ್ರತಿರೋಧದ ಕಾವಿನಿಂದ ತಪ್ಪಿಸಿಕೊಂಡು ಸರ್ಕಾರ ನಿಟ್ಟುಸಿರು ಬಿಡುತ್ತಿರುವಾಗಲೇ ಮೀಸಲು ಹೆಚ್ಚಳದ ತೂಗುಗತ್ತಿ ತೂಗಲಾರಂಭಿಸಲಾಗಿದೆ. ನೋಡಿ, ಏನು ನಾವು ಒಳ ಮೀಸಲಾತಿ ಮಾಡಿಬಿಟ್ವಿ ಅಂತ ಹೇಳಿ ಖುಷಿಲಿದ್ದು ನಾವು ಏನೋ ಒಂದು ತೂಗುಗತ್ತಿಯಿಂದ ತಪ್ಪಿಸ್ಕೊಂಡ್ಬಿಟ್ವಿ ಅಂತಂದರೆ ಈ ಹೈಕೋರ್ಟು ಅವರು ರೂಲ್ ಪ್ರಕಾರ ಹೈಕೋರ್ಟ್ ನಿರ್ಬಂಧ ಹೇರಿದೆ. ಮೀಸಲು ವಿಷಯ ಪ್ರಕರಣದ ತೀರ್ಪು ಹೊರಬರಲಿದ್ದು ಅಧಿಕಾರಿಗಳ ಮಟ್ಟದಲ್ಲಿ ಹೇಗೋ ಏನೋ ಎಂಬ ಅಳಕು ಈಗಲೇ ಶುರುವಾಗಿದೆ. ತೆಲಂಗಾಣ ರಾಜ್ಯದ ಮೀಸಲು ಹೆಚ್ಚಳಕ್ಕೆ ಸಂಬಂಧಿಸಿದಂತೆ ಬುಧವಾರ ಸುಪ್ರೀಂ ಕೋರ್ಟ್ ಮಹತ್ವದ ನಿರ್ದೇಶನ ನೀಡಿದೆ. ಮೀಸಲಾತಿ ಶೇಕಡ ಐವತ್ತರಷ್ಟು ಮೀರುವಂತಿಲ್ಲ ಎಂಬ ಒಟ್ಟಾರೆ ತನ್ನ ನಿಲುವನ್ನು ಸ್ಪಷ್ಟ ಮಾಡಿದೆ. ಇದು ಸಹಜವಾಗಿ ರಾಜ್ಯ ಸರ್ಕಾರದ ಮೀಸಲು ನೀತಿಯ ಮೇಲೂ ಪರಿಣಾಮ ಬೀರಬಹುದು ಎಂದು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಅಧಿಕಾರಿಗಳು ವಿಶ್ಲೇಷಣೆ ಮಾಡಿದ್ದಾರೆ ಅಥವಾ ವಿಶ್ಲೇಷಿಸಿದ್ದಾರೆ. ಹಾಗಾದರೆ ಬನ್ನಿ, ರಾಜ್ಯದ ಸ್ಥಿತಿಗತಿ ಏನು ಮುಂದಿನ ಅಂತಂದರೆ, ಪ್ರಸ್ತುತ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿ ಅಥವಾ ಎಸ್ ಸಿಗೆ ಹದಿನೇಳು ಪರ್ಸೆಂಟು, ಎಸ್ ಟಿಗೆ ಏಳು ಪರ್ಸೆಂಟ್ ಮೀಸಲಾತಿ ಇದ್ದು, ಇತರ ನೋಡಿ ಇಷ್ಟಿದ್ದು ಇತರೆ ಮೂವತ್ತೆರಡು ಮೀಸಲಿದೆ. ಹಿಂದುಳಿದ ವರ್ಗಕ್ಕೆ ಒಟ್ಟು ಐವತ್ತಾರು ಪರ್ಸೆಂಟ್ ಮೀಸಲಾತಿ ವರ್ಗೀಕರಣ ಇದೆ. ಇತ್ತೀಚೆಗಷ್ಟೇ ರಾಜ್ಯ ಸರ್ಕಾರ ಪರಿಶಿಷ್ಟರ ಶೇಕಡ ಹದಿನೇಳರ ಮೀಸಲಿನಲ್ಲಿ ಒಳ ಮೀಸಲು ವ್ಯವಸ್ಥೆ ಜಾರಿ ಮಾಡಿ ಆ ಪ್ರಕಾರವೇ ನೇಮಕಾತಿ ಪ್ರಕ್ರಿಯೆ ಆರಂಭಿಸಿದೆ. ವಿವಿಧ ಇಲಾಖೆಗಳಿಗೆ ಅರ್ಜಿ ಆಹ್ವಾನಿಸಿದ್ದು, ಅದು ಶೇಕಡ ಹದಿನೇಳರ ಒಳ ಮೀಸಲಾತಿ ಒಳಗೊಂಡಂತೆ ಶೇಕಡ ಐವತ್ತಾರು ಒಟ್ಟು ಮೀಸಲು ಅನ್ವಯವಾಗುವಂತೆ ನೇಮಕಾತಿ ಪ್ರಕ್ರಿಯೆ ಆರಂಭವಾಗಿದೆ. ಬಡ್ತಿಯು ಅದೇ ಪ್ರಕಾರದಲ್ಲಿ ನಡೀತೈತೆ. ಅಂದರೆ ಮುಂಬಡ್ತಿ ಏನು ನಡೀತದೆ, ಪ್ರಮೋಷನ್ಸ್, ಗೋರ್ಮೆಂಟ್ ಎಂಪ್ಲಾಯ್ಗೆ ಪ್ರಮೋಷನ್ಸ್ ಏನಿದೆ ಇದೇ ಪ್ರಕಾರ ನಡೀತೈತಿ. ಆದರೆ ಇಲ್ಲಿ ಹೈಕೋರ್ಟ್ ಹೇಳಿರೋದೇನು, ಒಳ ಮೀಸಲಾತಿ ವರ್ಗೀಕರಣದ ಮೂಲಕ ನೇಮಕಾತಿ ಮಾಡಂಗಿಲ್ಲ, ಅದಕ್ಕೆ ನಾವು ಸ್ಟೇ ಆರ್ಡರ್ ಕೊಟ್ಟಿವಿ ಅಂತೇಳಿ ಸರ್ಕಾರಕ್ಕೆ ಒಂದು ನೋಟಿಸ್ ಕೊಟ್ಟಿದೆ. ಹಾಗಾದ್ರೆ ಬನ್ನಿ, Chandrashekharaiah S C S T ಸ ನೌಕರರ ಸಂಘದ ಅಧ್ಯಕ್ಷರು ಏನು ಹೇಳಿದ್ದಾರೆ ಅಂತ ನೋಡೋಣ. ಎಸ್ ಸಿ ಎಸ್ ಟಿ ಹಿಂದುಳಿದ ಮತ್ತು ಇ ಡಬ್ಲ್ಯೂ ಎಸ್ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ನಿಲುವು ವಿಭಿನ್ನವಾದಂತಿದೆ. ಇಲ್ಲಿನ ವಿಚಾರವು ಸುಪ್ರೀಂ ಕೋರ್ಟ್ನಲ್ಲಿ ವಿಮರ್ಶೆಯಾಗಲಿ. ಪ್ರಸ್ತುತ ತೆಲಂಗಾಣ ವಿಚಾರ ತೀರ್ಪು ಕರ್ನಾಟಕದ ಮೇಲೆ ಪರಿಣಾಮ ಬೀರಬ ಬೀರಲೂಬಹುದು, ಬೀರದೆಯೂ ಇರಬಹುದು. ನೋಡಿ, ಇವರು ಬೀರಬಹುದು ಅಥವಾ ಬೀರದೇ ಇರಬಹುದು ಅಂತೇಳಿ ಹೇಳಿದ್ದಾರೆ. ಹಾಗಾದರೆ ಈ ತೆಲಂಗಾಣ ಎಫೆಕ್ಟ್ ಅಂತ ನಾವು ಹೇಳಿದ್ವಲ್ಲ, ಏನಿದು ತೆಲಂಗಾಣ ಎಫೆಕ್ಟ್ ಅಂತೇಳಿ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ನೋಡಿ, ತೆಲಂಗಾಣದಲ್ಲಿ ಒ ಬಿ ಸಿ ಮೀಸಲಾತಿಯನ್ನು ಶೇಕಡ ನಲವತ್ತೆರಡಕ್ಕೆ ಹೆಚ್ಚಿಸಿ ಸರ್ಕಾರ ಕಾಯ್ದೆ ಮಾಡಿತ್ತು. ಇದರಿಂದ ಒಟ್ಟಾರೆ ಮೀಸಲು ಪ್ರಮಾಣ ಅರವತ್ತೇಳಕ್ಕೆ ಏರಿಕೆಯಾಗಿತ್ತು. ನೋಡಿ, ಕರ್ನಾಟಕದಲ್ಲಿ ಪ್ರಸ್ತುತ ಐವತ್ತೇಳು ಪರ್ಸೆಂಟ್ ಇದೆ, ಆದರೆ ತೆಲಂಗಾಣದಲ್ಲಿ ಅರವತ್ತೇಳಕ್ಕೆ ಏರಿಕೆ ಆಯಿತು. ಈ ತೀರ್ಮಾನಕ್ಕೆ ಅಲ್ಲಿನ ಹೈಕೋರ್ಟ್ ತಡೆ ನೀಡಿತು. ನೋಡಿ, ನಮ್ಮ ಕರ್ನಾಟಕ ಸರ್ಕಾರ ರಾಜ್ಯದಲ್ಲಿ ಏನು ಹೈಕೋರ್ಟ್ ಸ್ಟೇ ತಂತೋ ಅದೇ ರೀತಿ ಹೈಕೋರ್ಟ್ ತೆಲಂಗಾಣ ಹೈಕೋರ್ಟ್ ಕೂಡ ಅಲ್ಲಿ ಸ್ಟೇ ತಂದು ಬಳಿಕ ಅಲ್ಲಿನ ಸರ್ಕಾರ ಸುಪ್ರೀಂ ಕೋರ್ಟ್ ಮೊರೆ ಹೋಗತಿ. ಸುಪ್ರೀಂ ಕೋರ್ಟ್ ಮೊರೆ ಹೋದಾಗ ಆದರೆ ಸುಪ್ರೀಂ ಕೋರ್ಟು ಸರ್ಕಾರದ ಅರ್ಜಿ ವಜಾ ಮಾಡಿ ಹೈಕೋರ್ಟ್ ಆದೇಶ ಎತ್ತಿ ಹಿಡಿಯಿತು. ಜತೆಗೆ ಶೇಕಡ ಐವತ್ತರ ಮೀಸಲಾತಿ ಮಿತಿಯನ್ನು ಮೀರಲು ಹಲವಾರು ತೀರ್ಪುಗಳು ಅವಕಾಶ ನೀಡಿಲ್ಲ ಎನ್ನುವ ಸಂಗತಿಯನ್ನು ಪ್ರತಿಪಾದಿಸ್ತತಿ. ನೋಡಿ, ಶೇಕಡ ಐವತ್ತು ಪರ್ಸೆಂಟ್ ಮೀಸಲಾತಿ ದಾಟಿ ಹೋದರೆ ಈ ಜನರಲ್ ಮೆರಿಟು ಏನು ಸಾಮಾನ್ಯ ವರ್ಗಕ್ಕೆ ಅನ್ಯಾಯ ಆಗ್ತದೆ ಅನ್ನೋದೇ ಸುಪ್ರೀಂ ಕೋರ್ಟ್ನ ನಿಲುವು. ಈ ಬೆಳವಣಿಗೆ ಸಹಜವಾಗಿ ಕರ್ನಾಟಕದ ಮೇಲೂ ಪ್ರಭಾವ ಅಥವಾ ಪರಿಣಾಮ ಬೀರಬಹುದು ಅಂತೇಳಿ ನಿಚ್ಚಳ ಆಗೈತಿ. ಕೆ ಎ ಟಿ ತೀರ್ಪಿನ ಪ್ರಕಾರ ರಾಜ್ಯ ಸರ್ಕಾರ ಸಲ್ಲಿಸಿದ ಅರ್ಜಿಯ ವಿಚಾರಣೆ ನಡೆಸಿ ಹೈಕೋರ್ಟ್ ನವೆಂಬರ್ ನಾಲ್ಕರಂದು ತನ್ನ ನಿಲುವು ಪ್ರಕಟಿಸುವ ಸಾಧ್ಯತೆ ಇದೆ. ಆದರೆ ಕ್ಲಿಯರ್ ಕಟ್ಟಾಗಿ ನವೆಂಬರ್ ಹದಿಮೂರಕ್ಕೆ ಇದು ಏನನ್ನೋದು ಗೊತ್ತಾಕತಿ. ಅವತ್ತು ಒಂದು ವಿಚಾರ ನಾನು ಹಾಕ್ತೀನಿ, ನೋಡುವಂತ್ರಿ. ನೋಡಿ, ಪರಿಣಾಮವೇನು, ಏನು ಪರಿಣಾಮ? ಈ ಕೆ ಎ ಟಿ ತೀರ್ಪನ್ನು ಎತ್ತಿ ಹಿಡಿದರೆ ಇತ್ತೀಚೆಗೆ ನಡೆದಿರುವ ಎಲ್ಲ ನೇಮಕ ಹಾಗೂ ಬಡ್ತಿಯ ಪ್ರಕ್ರಿಯೆ ಮೇಲೆ ಪರಿಣಾಮ ಬೀರಬಹುದು. ನೋಡಿ, ಏನು ನಡೀತೋ ಎಷ್ಟು ದಿವಸ ಅದಕ್ಕೆಲ್ಲ ಪರಿಣಾಮ ಬೀರ್ತತಿ. ಎರಡು ಸಾವಿರದ ಇಪ್ಪತ್ತೆರಡು ಸರ್ಕಾರಿ ಆದೇಶದ ಪ್ರಕಾರ ಎಲ್ಲ ಅಧಿಸೂಚನೆಗಳು ಪರಾಮರ್ಶೆ ಒಳಪಡಬೇಕಾಗುತ್ತದೆ. ಇದು ಗಂ ಗಂಭೀರತೆಯಿಂದ ಕೂಡಿರಲಿದೆ. ಶೇಕಡ ಐವತ್ತಾರು ಪರ್ಸೆಂಟ್ ಮೀಸಲಿನಂತೆ ಪ್ರಸ್ತುತ ನಡೆಯುತ್ತಿರುವ ನೇಮಕ ಪ್ರಕ್ರಿಯೆಗೆ ಗ್ರಹಣ ಹಿಡಿಬಹುದು. ನೋಡಿ, ಗ್ರಹಣ ಹಿಡಿಬಹುದು ಅಂತೇಳಿ ಒಂದು ಸಾಧ್ಯತೆಯನ್ನು ವ್ಯಕ್ತಪಡಿಸಿದ್ದಾರೆ. ಪರಿಶಿಷ್ಟ ಜಾತಿ ಪಂಗಡದ ಮೀಸಲು ಪ್ರಮಾಣ ಹೆಚ್ಚಿಸಿ ಹೊಸ ರೋಸ್ಟರ್ ಬಿಂದು ಪ್ರಕಾರ ಬಕ್ ಬಡ್ತಿ ನೀಡಲಾಗಿದೆ, ಅದರ ಮೇಲೂ ಅಡ್ಡ ಪರಿಣಾಮ ಬೀರಬಹುದು ಅಂತೇಳಿ ಕ್ಲಿಯರ್ ಕಟ್ಟಾಗಿ ನ್ಯೂಸ್ ಪೇಪರಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಇದ್ರ ಬಗ್ಗೆ ಸರ್ಕಾರ ಬಹಳ ಬೇಗ ಎಚ್ಚೆತ್ತುಕೊಂಡು ಮುಂದಿನ ನಿಲುವು ಏನಂತೇಳಿ ಸ್ಪಷ್ಟಪಡಿಸಿಕೊಂಡು ಆದಷ್ಟು ಬೇಗ ಈ ಮೀಸಲಾತಿ ವಿಚಾರದ ಗೊಂದಲಗಳನ್ನು ಬಗೆಹರಿಸಿ ನಮ್ಮ ಸ್ಪರ್ಧಾ ಮಿತ್ರರಿಗೆ, ನಮ್ಮ ಸ್ನೇಹಿತರಿಗೆ ಒಂದು ನ್ಯಾಯ ದೊರಕಿಸಿಕೊಡ್ಬೇಕು ಮತ್ತು ಆದಷ್ಟು ಬೇಗ ಎಲ್ಲ ಇಲಾಖೆಯ ನೇಮಕಾತಿಗಳನ್ನು ಪ್ರಾರಂಭಿಸಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೇನೆ. ಎಲ್ಲರಿಗೂ ನನ್ನ ನಮನಗಳು, ನಮಸ್ಕಾರ.